ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಸ್ವರಾಜ್ ಒಂದು ಟ್ರ್ಯಾಕ್ಟರ್ ಕಳ್ಸ್ಕೊಟ್ಟಿದ್ರೆ, ಸ್ವರಾಜ್ ಗಾಡಿ.
ಹಾಂ, ಕಳಿಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟು ಗಾಡಿ ಇದು?
2020.
ಓನರ್ ಎಷ್ಟಾಗಿದ್ರು?
First owner.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಷ್ಟು HP ಗಾಡಿ ಇದು?
ಅದು 39 HP ಗಾಡಿ.
39 HP.
ಹ್ಞೂ.
ಲೋನ್ ಐತನ ಗಾಡಿ ಮೇಲೆ?
ಹಾಂ, ಲೋನ್.
ಲೋನ್ ಇದೆಯಾ?
ಹ್ಞೂ.
ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಅದು?
ಹೆಂಗಾದ್ರು ಆಯ್ತು, ಕ್ಲಿಯರ್ ಮಾಡಿ ಕೊಡ್ತೀನಿ, ಇಲ್ಲ ಕಂಟಿನ್ಯೂ ಅಂದ್ರೆ ಹಂಗಾದ್ರು ಕೊಡ್ತೀನಿ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಹ್ಞೂ.
ಇಂಜಿನ್ ಒಂದಿನ ಕೊಡ್ತಿರೋ ಜೊತೆಗೆ?
ಇಂಜಿನ್?
ಇಂಜಿನ್ ಒಂದಿನ ಸಾಮಾನು ಇದೆಯಾ?
ಇಲ್ಲ, ಇಂಜಿನ್ ಒಂದು ಅಷ್ಟೇ, ಇನ್ನೇನಿಲ್ಲ.
ಇಂಜಿನ್ ಒಂದು. ಎಷ್ಟು ಕೊಡ್ತಿದ್ದು ಗಂಟೆಗೆ? ಎಷ್ಟು ಲೀಟ್ರ್ ಎಷ್ಟು ತಗೊಳ್ತೇವೆ ಗಂಟೆಗೆ?
3, 3.5 ತಗೊಳುತ್ತೆ.
3, 3.5.
ಹಾಂ, ಗಂಟೆಗೆ.
ಲೊಕೇಶನ್ ಗಾಡಿ ಇರೋದು?
ಹಾಸನ ಡಿಸ್ಟಿಕ್, ಶಾಂತಿಗ್ರಾಮ.
ಹಾಸನ್ ಡಿಸ್ಟಿಕ್, ಶಾಂತಿಗ್ರಾಮ.
ಶಾಂತಿಗ್ರಾಮದಿಂದ ಇಲ್ಲ 5 ಕಿಲೋಮೀಟ್ರ್ ಒಳಗಡೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 3.90 ಹೇಳ್ತಿದ್ದೀನಿ.
3.90.
ಹ್ಞೂ.
2000 ಎಷ್ಟು ಮಾಡಲು?
2020, ಫಸ್ಟ್ ಓನರು.
20 ಮಾಡಲು, ಫಸ್ಟ್ ಓನರು.
ಹ್ಞೂ.
ಎಷ್ಟು HP ಅಂದರೆ ಇದು?
39 HP.
39. Documents ಎಲ್ಲ?
45, 40 HP ಬರುತ್ತೆ. XT ಅಲ್ವಾ, 49 HP.
40 HP ಇದು?
ಹಾಂ, 40 HP ಗಾಡಿ.
ಹ್ಞೂ ಹ್ಞೂ ಮೈನ್ ಟಾಪ್ ಏನು ಕಟ್ಸಿಲ್ಲ?
ಇಲ್ಲ, ಟಾಪ್ ಏನಿಲ್ಲ.
ಟಾಪ್ ಏನಿಲ್ಲ, ಇಂಜಿನ್ ಒಂದೇ ಅಲ್ಲ?
ಹಾಂ, ಇಂಜಿನ್ ಒಂದೇ.
ಲೊಕೇಶನ್ ಅಂದ್ರೆ ಅಣ್ಣ?
ಹಾಸನ ಡಿಸ್ಟಿಕ್, ಶಾಂತಿಗ್ರಾಮ ಹೋಬಳಿ ಇಲ್ಲೇ.
3.90?
ಹಾಂ, 3.90.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇನ್ನೊಂದು ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತೆ.
5-10 ಬಿಡ್ತೀರಾ?
ಒಂದು 10, ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ.
10,000 ಬಿಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಓಕೆ ಓಕೆ.
Thank you ಅಣ್ಣ.